ಮುಡಾ ಪ್ರಕರಣ ಕುರಿತಂತೆ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವುದನ್ನು ಖಂಡಿಸಿ ಮೈಸೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಮೈಸೂರಿನ ಕೃಷ್ಣರಾಜ ಬುಲೆವಾರ್ಡ್ ರಸ್ತೆಯಲ್ಲಿರುವಂತಹ ನ್ಯಾಯಾಲಯದ ಮುಂಭಾಗ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ರಾಜ್ಯಪಾಲರ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ. ಕಾನೂನು ಗಾಳಿಗೆ ತೂರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಇದು ಕಾನೂನು ಬಾಹಿರ ನಡೆಯಾಗಿದೆ ಅಂತ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು.
ಧಿಕ್ಕಾರ, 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 ಧಿಕ್ಕಾರ. ರಾಜ್ಯಪಾಲರಿಗೆ ಆಯ್ತು. ಆಡಳಿತ, ಆಡಳಿತ ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ.
ಈ ವೇಳೆ ಪೊಲೀಸರು ಮಧ್ಯೆ ಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು.
ಎಲ್ಲಿಯವರೆಗೂ ಹೋರಾಟ? We want justice! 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 Go back, go back! Go back, go back, go back, go back!
ಬಾಂಗ್ಲಾದೇಶದಲ್ಲಿ ಹಸಿನವರು ಹಂಗೆ ಲೂಟಿ ಮಾಡಬೇಕಾಗ್ತದೆ ರಾಜ್ಯಪಾಲರ ಮನೆಯನ್ನ.
ಅಣ್ಣ, ಹಿಂದಕ್ಕೆ ಬನ್ನಿ, ಹಿಂದೆ.
ಈ ಕೂಡಲೇ ವಾಪಸ್ ಕಸ್ಕೋಬೇಕು ಕೇಂದ್ರ ಸರ್ಕಾರ. ಇಲ್ಲ ಅದಕ್ಕೆ ತಕ್ಕ ಪರಿಣಾಮವನ್ನ ಬಿಜೆಪಿ ಗವರ್ನರ್ ಎದುರಿಸಬೇಕಾಗ್ತದೆ.
ಪ್ರಾಸಿಕ್ಯೂಷನ್ ವಾಪಸ್ ತಗೊಳ್ಬೇಕು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟು ತನಿಖೆನ ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ರಾಜಭವನಕ್ಕೆ ಮೈಸೂರಿನ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಮುತ್ತಿಗೆ ಹಾಕ್ತೀವಿ.
ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷ ಕೆ ಶಿವರಾಮ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.